ಕುಕ್ಕರಹಳ್ಳಿ ಕೆರೆ ಕರ್ಮಕಾಂಡ. ಕುಕ್ಕರಹಳ್ಳಿ ಕೆರೆ ಅಭಿವೃದ್ಧಿ ಹೆಸರಿನಲ್ಲಿ ಭಾರೀ ದೋಖ. ಐತಿಹಾಸಿಕ ಕೆರೆ ಅಭಿವೃದ್ಧಿ ಹೆಸರಿನಲ್ಲಿ ನಡೀತಿದ್ಯಾ ಹಗಲು ದರೋಡೆ?
ಫಿಸಿಕಲ್ ಆಗಿ ಇಲ್ಲಿ ಬಂದು ಏನ್ ಮಾಡಬೇಕಾಗಿತ್ತು ಅಂತ ಕಾರ್ಯಕ್ರಮಗಳು ಅಗ್ರಿಮೆಂಟ್ ಕಾಪಿಲಿ ಎಲ್ಲೂ ಇಲ್ಲ. ಕೊಳ್ಳೆ ಹೊಡಿಬೇಕು ನಿಂತೀರ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನು ಇದೆಯಾ ಅಂದ್ಬಿಟ್ಟು ನಾನು ಸಂಪೂರ್ಣ ಜಿಲ್ಲಾಡಳಿತ ಕೇಳ್ತೀನಿ. ಅದ್ ನಿಮ್ಮ ಅಧಿಕಾರಿ ವರ್ಗಗಳೇ ಹೇಳ್ತಾ ಇದ್ದಾರೆ, ಸರ್ 20 ಲಕ್ಷ ರಿಲೀಸ್ ಮಾಡಿ ಅಂತ ಕುತ್ತಿಗೆ ಮೇಲೆ ಕೂತಿದ್ದಾರೆ. ನಮಗೆ ಈ ತರ ದುಡ್ಡನ್ನ ತಿನ್ನಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಜಿಲ್ಲಾಡಳಿತ ಅಂತ ಅವರೇ ಹೇಳ್ತಾ ಇದ್ದಾರೆ.
ನಿಯಮ ಮೀರಿ ಗುತ್ತಿಗೆ ನೀಡಿದ್ಯಾ ಜಿಲ್ಲಾಡಳಿತ?
ಮೈಸೂರಿನ ಮಹಾನಗರ ಪಾಲಿಕೆ, ಮೂಡ, ಜಿಲ್ಲಾಡಳಿತ ಈ ಲ್ಯಾಂಡ್ ಮಾಫಿಯಾದಲ್ಲಿ ಇನ್ವಾಲ್ವ್ ಆಗಿದೆ. ಇದು ಘನ ನ್ಯಾಯಾಲಯದ ಏನು ಆದೇಶ ಏನಿದೆ ಉಲ್ಲಂಘನೆ ಮಾಡ್ದಂಗಿದ್ದು ಜಿಲ್ಲಾಡಳಿತ. ಪಾರಂಪರಿಕ ಕೆರೆ ಏನಿತ್ತು ಇದನ್ನ ಹಾಳು ಮಾಡ್ತಾ ಕೂತಿದ್ದೀರಾ.
ಏನು ಕೆಲಸವನ್ನೇ ಮಾಡದೆ ದುಡ್ಡು ಬಾಚಿತೆ ಇಂಟೆಕ್ ಸಂಸ್ಥೆ. ದೆಹಲಿ ಮೂಲದ ಇಂಟೆಕ್ ಕಂಪನಿಗೆ ಗುತ್ತಿಗೆ.
ಈಗ ಆಲ್ರೆಡಿ ತಾವು A1 ಆಗಿದ್ದೀರಾ, A2 ಎಲ್ಲ ಮಾಡಿದ್ವಿ ನಾವು. ಏನಿದೆ ಲೋಕಾಯುಕ್ತ ಸಬ್ಮಿಟ್ ಆಗಿದೆ. ಇದ್ರ ಜೊತೆಗೆ ನಿಮಗೆ ಬೇಕು ಅಂದ್ರೆ ಅಡಿಷನಲ್ ಆಗಿ ನಿಮ್ಮ ಜೊತೆ ಜಗಳ ಆಡಬೇಕು ಅಂತಲ್ಲ ಸರ್, ಅಭಿವೃದ್ಧಿ ಮಾಡಿ.
ಕೇವಲ ಡಿಪಿಆರ್ ತಯಾರಿಕೆಗೆ 63.80 ಲಕ್ಷ ರೂಪಾಯಿ ಖರ್ಚು. ಮೊದಲ ಕಂತಿನ 18,49,650 ರೂಪಾಯಿ ಈಗಾಗಲೇ ಬಿಡುಗಡೆ.
ಶ್ರೀವಾರಿ ನಾಗರಾಜ್ ಅವರೇ, ತಮ್ಮ ಪಕ್ಷದ ವತಿಯಿಂದ ಏನಾದರೂ ಇದಕ್ಕೆ ಸಂಬಂಧಪಟ್ಟ ಏನಾದರೂ ಹೋರಾಟಗಳು ಅದ್ರ ರೂಪುರೇಷೆ ಏನಾದರೂ ತಯಾರಿಸ್ಕೊಂಡಿದ್ರೆ ಹೇಗೆ?
ಇದು ಏನಿದೆ, ಇದು ಒಂಥರ ಇದು ಕುಕ್ಕರಹಳ್ಳಿ ಕೆರೆ ಅಭಿವೃದ್ಧಿ ಅಲ್ಲ, ಇದು ಯಾರನ್ನೋ ಒಂದು ಓಲೈಸುವಂತ ಕಾರ್ಯಕ್ರಮ ಇದು ನಡೀತಾ ಇರೋದು. ಇದು ಬಹುಶಃ ಇಂದಿನ ಜಿಲ್ಲಾಧಿಕಾರಿಗಳು, ಬಹುಶಃ ನೀವು IAS ಏನೋ ಓದಿದಿರಾ, ಇಂಡಿಯನ್ ಅಡ್ಮಿನಿಸ್ಟ್ರೇಷನ್ ಸಿಸ್ಟಮ್ ಏನೋ ಓದಿದಿರಾ, ನೀವೇನು ಕಾಂಟ್ರಾಕ್ಟ್ ಅನ್ನು ಕೊಟ್ಟಿರಲ್ಲ ಇಂಟ್ಯಾಕ್ಟ್ ಕಂಪ್ನಿಗೆ, ದಯವಿಟ್ಟು ಬಹುಶಃ ಇನ್ನೊಂದ್ಸರಿ ಓದಿ ಅದನ್ನ ಕಾಂಟ್ರಾಕ್ಟ್ನ. ಅಲ್ಲಿ ಕಾಂಟ್ರಾಕ್ಟಲ್ಲಿ ಎಲ್ಲೂ ನೀವು ಪೂರ್ಣಯ್ಯ ನಾಲೆ ಇದೇನು ಡ್ರೋನು ಗೀನು ಇವೆಲ್ಲ ಹೇಳ್ತಾ ಇರಲ್ಲ, ಬೂಟಾಟಿಕೆ ಮಾತುಗಳು ಅಥವಾ ಬೂಟಾಟಿಕೆ ಯಾರೋ ಪ್ರೆಸ್ ಅವ್ರು ಫೋನ್ ಮಾಡಿದಾಗ ಇನ್ನೊಬ್ರು ಫೋನ್ ಮಾಡಿದಾಗ ಅದಕ್ಕೆ ತೇಪೆ ಹಚ್ಚೋ ಕೆಲಸ ಮಾಡ್ತಿರಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳು ಅಥವಾ ಇಂಟ್ಯಾಕ್ಟ್ ಸಂಸ್ಥೆಯ ನೌಕರರು ಯಾರಿದಾರಲ್ಲ ಅವ್ರು. ನಾನು ಹೇಳೋದು ಇಲ್ಲಿ ಎಲ್ಲೂ ಬಹುಶಃ ನನಗೂ ಇಂಗ್ಲೀಷ್ ಸ್ವಲ್ಪ ನಾವು ಒಂಚೂರು ತಿಳ್ಕೊಂಡು ಹೇಳ್ತಾ ಇದ್ದೀವಿ ಪಾಯಿಂಟ್ಸ್ಗಳು, ಅಗ್ರಿಮೆಂಟ್ ಪಾಯಿಂಟ್ ಇದು. ಅವ್ರು ಹೇಳೋದು ರಿವ್ಯೂ ಎಲ್ಲ ಸಿಂಪಲ್ ವರ್ಡು, ರಿವ್ಯೂ ಮಾಡ್ತಾ ಇದ್ದೀವಿ, ಮ್ಯಾಪಿಂಗ್ ಮಾಡ್ತಾ ಇದ್ದೀವಿ, ಏನೋ ಬಯೋಥರ್ಮಿಕಲ್ ಮ್ಯಾಪಿಂಗ್ ಬೇರೆ ಕಡೆ ಸರ್ವೆ ಮಾಡ್ಕೊಡ್ತೀವಿ, ಹೈಡ್ರಾಲಜಿಕಲ್ ಸ್ಟಡಿ ಮಾಡ್ತಾ ಇದ್ದೀವಿ, ಇದಾದ್ಮೇಲೆ ಸಿಂಪಲ್ ಹೈಡ್ರಾಲಜಿಕಲ್ ಮಾಡೆಲ್ ತಯಾರಿ ಮಾಡ್ಕೊಡ್ತೀವಿ, ಡಿಸ್ಕಷನ್ ಮಾಡ್ತೀವಿ, ಐಡೆಂಟಿಫಿಕೇಶನ್ ಮಾಡ್ತೀವಿ, ಇಲ್ಲಿ ಸಮಸ್ಯೆ ಏನಿದೆ, ಯಾಕೆ ರಿಸೋರ್ಸ್ ಪರ್ಸನ್ ವರ್ಕ್ಶಾಪ್ ಮಾಡ್ಕೊಡ್ತೀವಿ. ಇಲ್ಲಿ ಎಲ್ಲ ಏನು ಗೊತ್ತಾ ಸರ್, ಆನ್ ಪೇಪರಲ್ಲಿ ಸುಮ್ಮನೆ ಏನೋ ಒಂದು ರೈಟಿಂಗಲ್ಲಿ ಸಿಗುವಂಥ ಪ್ರಾಜೆಕ್ಟ್ ಹೆಸರು ಬರ್ಕೊಡೋದು. ಫಿಸಿಕಲ್ ಆಗಿ ಇಲ್ಲಿ ಬಂದು ಏನು ಮಾಡಬೇಕಾಗಿತ್ತು ಅಂಥ ಕಾರ್ಯಕ್ರಮಗಳು ಅಗ್ರಿಮೆಂಟ್ ಕಾಪಿಲಿ ಎಲ್ಲೂ ಇಲ್ಲ. ಮತ್ತೆ ನಮ್ಮ ಪೂರ್ಣಯ್ಯ ನಾಲೆ ವಿಚಾರ ಅಂತೂ ಎಲ್ಲೂ ಇಲ್ಲ. ನಾವು ಬಹುಮುಖ್ಯವಾಗಿ ನಮ್ಮ ಏನು ಈ ಜಿಲ್ಲಾಡಳಿತ ಕೇಳ್ತಾ ಇರೋದು ಬಹುಶಃ ನಮ್ಮ KV Rajendra ಅವ್ರಿಗೋ ಅಥವಾ ಮೂಡ ದಿನೇಶ್ ಕುಮಾರ್ ಅವ್ರಿಗೋ, ಈ ಲೂಟಿ ಮಾಡೋ ಬದಲು ನೀವು ಬಹುಮುಖ್ಯ ಮೌಖಿಕವಾಗಿ ಪೂರ್ಣಯ್ಯ ನಾಲೆ ಏನಿದೆ ಇದ್ರ ಮೂಲ ನಮ್ಮ ಸುಮಾರು ನಮ್ಮ ಸೂಪರಿಂಟೆಂಡೆಂಟ್ ತಿಳಿಸಿದಂಗೆ ಮಾಜಿಯವರು ಸುಮಾರು 10 ಕೆರೆಗಳಿಗೆ ಮೂಲ ಬಂದು ನಮ್ಮ ಪೂರ್ಣಯ್ಯ ಚಾನಲ್ಲು. ಸುಮಾರು ಮೈಸೂರಿಂದ ಒಂದು 20-23 ಕಿಲೋಮೀಟರ್ ಬರುವಂಥ ಪೂರ್ಣಯ್ಯ ನಾಲೆ ಏನಿದೆ ಇದು ಬಂದು ಮಾನವ ನಿರ್ಮಿತ ಮಹಾರಾಜರು 1860ರಲ್ಲಿ ನಿರ್ಮಿತವಾದ ಒಂದು ಕೃಷಿ ಹೊಂಡ, ಏನೋ ಹೊಂಡ, ನೀರಿನ ಹೊಂಡ ಇದು ಮಾನವ ನಿರ್ಮಿತ, ಇದೇನು ಪ್ರಕೃತಿಗೆ ಸಂಬಂಧಿಸಿದಲ್ಲ. ಮಹಾರಾಜರು ಮಾಡಿದ್ದು ಮೈಸೂರಿನ ಸಾರ್ವಜನಿಕರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಸಫಿಷಿಯೆಂಟ್ ಆಗಿರಲಿ ಆ ಕಾಲಕ್ಕೆ ಅಂದ್ಬಿಟ್ಟು ಅವ್ರು ಮಾಡಿದ್ದಿದ್ನ. ಇವತ್ತೇನೋ ಇವತ್ತು ನಮ್ಮ ಯಾರೋ ಹಿರಿಯ ನಾಗರಿಕರು ವಾಕಿಂಗ್ ಗೀಕಿಂಗ್ ಮಾಡ್ಕೊಂಡು ಒಂದು ಪ್ರವಾಸಿ ತಾಣ ಆಗಿದೆ. ಬಟ್ ಇದು ಒಂದು ಕಾಲದಲ್ಲಿ ಇದು ಮೈಸೂರಿಗೆ ಕುಡಿಯೋ ನೀರು ಕೊಡುವಂತ ನದಿ ಏನು ಕೆರೆ ಆಗಿದ್ದಿದ್ದು. ಇದಕ್ಕೆ ಮೂಲ ಬಂದು ಪೂರ್ಣಯ್ಯ ಚಾನಲ್ಲು. ಈ ಪೂರ್ಣಯ್ಯ ಚಾನಲ್ನ ಇವತ್ತಿಗೂ ನೀವೇನಾಗಿದೆ ಅತಿಕ್ರಮ ಮಾಡಿಕೊಂಡು ಅಲ್ಲಿ ಬರುವಂತ ಒಳಹರಿವೇನಿದೆ ಅದು ಪಾತು 23 ಕಿಲೋಮೀಟರ್ ಇದೆ ಮೈಸೂರು ಈ ಕೆರೆ ಈ ದಡದಿಂದ ಆ ಕೆರೆಗೆ. ಅದನ್ನ ನಾಲೆಗಳೆಲ್ಲ ಮುಚ್ಚೋಗಿದೆ ಸರ್. ಆ ಮುಚ್ಚೋಗಿರೋ ಜೊತೆಗೆ ಅಲ್ಲೇನಾಗಿದೆ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಅತಿಕ್ರಮಣ ಮಾಡ್ಕೊಂಡಿರೋರು ಯಾರು? ಈ ಬಿಲ್ಡರ್ಗಳು, ಮಾಫಿಯಾದವರು, ಲ್ಯಾಂಡ್ ಅವರು, ಕೆಲವು ಇನ್ಸ್ಟಿಟ್ಯೂಷನ್ಸ್ಗಳೆಲ್ಲ ಅದನ್ನ ಕವರ್ ಮಾಡ್ಕೊಂಡಿದ್ದಾರೆ. ನಾವು ಇದನ್ನ ಶುದ್ಧೀಕರಣ ಮಾಡೋಕ್ಕೆ ಬೇಕಾಗಿರೋದು ಹೊಸ ನೀರು ಸ್ವಾಮಿ. ನೀವು ಯಾರು ಸರ್ವೆ ಮಾಡಬೇಡಿ, ಈ ಕೆರೆಗೆ ಹೊಸ ನೀರು ತಲುಪುವಂತ ವ್ಯವಸ್ಥೆ ಮಾಡಿ. ಇದು ನಮಗೆ ಮೂಲ ಬೇಕಾಗಿರೋದು. ನಮಗೆ ಆ ನೀರು ಇಲ್ಲಿಗೆ ಬಂದು ತಲುಪಬೇಕು. ಆ ವ್ಯವಸ್ಥೆಗೆ ಏನ್ ಬೇಕು? 60 ಲಕ್ಷ ಇವತ್ತೇನು ಖರ್ಚು ಮಾಡಿ ಆಲ್ರೆಡಿ 18 ಲಕ್ಷ ಗುಳು ಮಾಡಿದ್ದೀರಾ ನೀವು. 60 ಕೋಟಿ ಪ್ರಾಜೆಕ್ಟ್ ಮಾಡಿ ಸರ್, ನಾವೇ ಸಪೋರ್ಟ್ ಮಾಡ್ತೀವಿ. 60 ಕೋಟಿ ಪ್ರಾಜೆಕ್ಟ್ ಮಾಡ್ಬಿಟ್ಟು ಪೂರ್ಣಯ್ಯ ಚಾಲನ್ ನೀರು ಕುಕ್ಕರಳ್ಳಿ ಕೆರೆಗೆ ಬರೋ ಅಂತ ವ್ಯವಸ್ಥೆ ಮಾಡಿ. ನೀವು IAS ಓದಿರಾ, ಅಲ್ಲಿ ಯಾರೋ ಎಲ್ಲ ಆಲ್ಮೋಸ್ಟ್ ಅಲ್ಲೂ ನಮ್ಮ ಏನೋ ಮೂಡಾದವರು IAS, ನೀವು IAS ಓದಿ ಏನು ಮಾಡ್ತಾ ಇದ್ದೀರಾ? ನಿಮಗೆ ಒಂದು ಬೇಸಿಕ್ ಕಾಮನ್ ಸೆನ್ಸು, ಒಂದು ನೀರು ವಾಸನೆ ಹೊಡಿತಿದೆ ಅಂದರೆ ಆ ನೀರು ಏನೋ ರೀಸೈಕ್ಲಿಂಗ್ ಆಗಬೇಕದು, ಪರಿಶುದ್ಧ ಹೊಂದಬೇಕು. ಪ್ರಾಣಿಗಳು ಸಾಯ್ತಿದೆ ಅಂದರೆ ನೀರು ಏನೋ ಕೊಳಚೆ ಆಗಿದೆ, ಏನೋ ಕ್ರಿಮಿನಾಶಕಗಳು ಸೇರ್ಕೊಂಡಿದೆ, ನೀರು ರಿಫ್ರೆಶ್ಮೆಂಟ್ ಆಗಬೇಕು. ಸಿಂಪಲ್ ಬೇಸಿಕ್, ಈ ನೀರು ರಿಫ್ರೆಶ್ಮೆಂಟ್ ಆಗಬೇಕು ಅಂತಂದ್ರೆ ಏನು ಮಾಡಬೇಕು? ಪೂರ್ಣಯ್ಯ ನಾಲೆ ಏನಿದೆ ನಮ್ಮದು ಮೂಲ, ಇದ್ರ ಮೂಲದಿಂದ ನೀರು ಹರಿಬೇಕು, ಇದಕ್ಕೆ ನೀರೊಂದು ಹರಿಬೇಕು. ಜೊತೆಗೆ ಏನು ಮಹಾರಾಣಿ ಏನಿದೆ ಇವತ್ತು UGD ಏನೋ ನಮ್ಮ ಅಂಡರ್ ಡ್ರೈನೇಜ್ ನಡೀತಾ ಇದೆ, ಅಲ್ಲಿಂದ ಇದಕ್ಕೆ ನೀರು ಸೇರ್ಪಡೆ ಆಗ್ತಾ ಇದೆ, ಸ್ಮೆಲ್ ಬರ್ತಾ ಇದೆ ನೀರು. ಇದನ್ನೆಲ್ಲ ತಡಿಬೇಕು ಅಂತಂದಾಗ ನೀವು ಸೂಕ್ತವಾದಂಥ ಒಂದು ಪ್ರಾಜೆಕ್ಟ್ ಮಾಡಿ. ಇದು ಬರೀ ಪೇಪರ್ ಡಾಕ್ಯುಮೆಂಟ್ ಪ್ರಾಜೆಕ್ಟ್ ಮಾಡಬೇಡಿ, ಫಿಸಿಕಲ್ ಆಗಿ ಫೀಲ್ಡಿಗೆ ಬಂದು ಒಂದು ಪ್ರಾಜೆಕ್ಟ್ ಬೇಕು. ಇನ್ನು ಮುಖ್ಯವಾಗಿ ಹೇಳೋದು ಈಸಿ ಸಿಂಪಲ್ ಆಗಿ ಹೇಳ್ತೀವಿ ಸರ್, ನಾವು ನಿಮ್ಮಷ್ಟು ಓದ್ಕೊಂಡಿಲ್ಲ ಜಿಲ್ಲಾಧಿಕಾರಿಗಳೇ, ಮೂಡಾ ಅಧ್ಯಕ್ಷರೇ. ಇಲ್ಲಿ ಇರೋದು ಎರಡೇ ವರ್ಷನ್, ಒಂದು ಕಾರ್ಪೊರೇಷನ್ ಲಿಮಿಟು, ಒಂದು ಮೂಡಾ ಲಿಮಿಟು. ಬಹುಮುಖ್ಯವಾಗಿ 23 ಕಿಲೋಮೀಟ್ರಲ್ಲಿ 20 ಕಿಲೋಮೀಟರ್ ಒಂದು ಮೂಡಾ ಜಾಗ ಇದೆ. ಮೂಡಾ ಜಾಗದಲ್ಲಿ ಆಲ್ರೆಡಿ ನಿಮ್ಮ ಬಿಲ್ಡರ್ಗಳು, ಲ್ಯಾಂಡ್ ಮಾಫಿಯಾಗಳು, ನೀವೆಲ್ಲ ಇದರ ರೋಲ್ ಕಾಲ್ಗಳೆಲ್ಲ ಕೂತ್ಕೊಂಡಿದ್ದಾರೆ. ಅವ್ರನ್ನ ಫಸ್ಟು ಹಠಾವ್ ಮಾಡಿ. ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಮಾಹಿತಿ ಕೊಡ್ತೀವಿ, ಬಹುಶಃ ತಮ್ಮ ಗಮನದಲ್ಲಿ ಇರಬೇಕಾಗಿತ್ತು, ದುರಾದೃಷ್ಟ ಅದು ನಮ್ಮಿಂದ ಹೇಳ್ಸ್ಕೋಬೇಕು ಅನ್ಸ್ಕೋತಾ ಇದ್ದೀರಾ. ಸುಮಾರು 2020ರಲ್ಲೇ ಒಂದು ಹೈಕೋರ್ಟಿಂದ ಆದೇಶ ಬಂದಿದೆ, ಅರ್ಥ ಮಾಡ್ಕೊಳ್ಳಿ ಜಿಲ್ಲಾಧಿಕಾರಿಗಳೇ. 2020ರಲ್ಲಿ ಹೈಕೋರ್ಟಿಂದ ಆದೇಶ ಬಂದು ಆಗಿನ ಜಿಲ್ಲಾಧಿಕಾರಿಗಳು ಯಾರಿದ್ರು, ಅಭಿರಾಮ್ ಅವರು ಅಲ್ವಾ ಸರ್, ಅಭಿರಾಮ್ ಜಿ ಅವರು ಆದೇಶ ಕೊಟ್ಟಿದ್ದಾರೆ. ಏನು ನೀವು ಈ ನಾಲೆಗಳ ಮೇಲೆ ಏನಿದೆ ಅಕ್ರಮವಾಗಿರುವಂಥ ಕಟ್ಟಡಗಳೇನಿದೆ ನೆಲಸಮ ಮಾಡಿ ಪೂರ್ಣೆಯ ನಾಲೆಯಿಂದ ನೀರು ಕುಕ್ಕರಳ್ಳಿ ಬರಂಗೆ ವ್ಯವಸ್ಥೆ ಮಾಡಿ ಅಂದ್ಬಿಟ್ಟು ನಿಮ್ಮ ಎರಡಕ್ಕೂ ಹೋಗಿದೆ, ಒಂದು ಕಾರ್ಪೊರೇಷನ್ ಲಿಮಿಟ್ಗೂ ಆರ್ಡರ್ ಹೋಗಿದೆ, ಮೂಡಾ ಲಿಮಿಟ್ಗೂ ಆರ್ಡರ್ ಹೋಗಿದೆ. ಇಲ್ಲಿನ ಅಧಿಕಾರಿ ವ್ಯವಸ್ಥೆಗಳು ನೀವು ಅದೇನೋ ಇದೆಯಲ್ಲ, ನಾ ಬಾಯಲ್ಲಿ ಬರ್ಬಾರ್ದು, ಬಾಯಿ ತುದಿಲಿದೆ, ಅದನ್ನೆಲ್ಲ ನೀವು ತಿನ್ಕೊಂಡು ಇವತ್ತು ಈ ನಮ್ಮ ಏನಿದೆ ನಮ್ಮ ಮೈಸೂರಿನ ಪಾರಂಪರಿಕ ಕೆರೆ ಏನಿತ್ತು ಇದನ್ನು ಹಾಳು ಮಾಡ್ತಾ ಕೂತಿದ್ದೀರಾ. ನಾನು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಹೇಳೋದು, ತಮಗೆ ಬೇಕು ಅಂದರೆ ಈಗ ಆಲ್ರೆಡಿ ತಾವು A1 ಆಗಿದ್ದೀರಾ, A2 ಎಲ್ಲ ಮಾಡಿದ್ದೀವಿ, ನಾವು ಏನಿದೆ ಲೋಕಾಯುಕ್ತ ಸಬ್ಮಿಟ್ ಆಗಿದೆ. ಇದ್ರ ಜೊತೆಗೆ ನಿಮಗೆ ಬೇಕು ಅಂದ್ರೆ ಅಡಿಷನಲ್ ಆಗಿ ನಿಮ್ಮ ಜೊತೆ ಜಗಳ ಆಡಬೇಕು ಅಂತಲ್ಲ ಸರ್, ಅಭಿವೃದ್ಧಿ ಮಾಡಿ. ಏನು ಸರ್ಕಾರದ ಸಾರ್ವಜನಿಕರ 60 ಲಕ್ಷ ಲೂಟಿ ಹೊಡಿತಾ ಇದ್ದೀರಾ, 20 ಲಕ್ಷ ಕೊಟ್ಟು ಇನ್ನೊಂದು 20 ಲಕ್ಷಕ್ಕೆ ಆಲ್ರೆಡಿ ಡಿಮ್ಯಾಂಡ್ ಕುತ್ತಿಗೆ ಇಟ್ಟಿದ್ದೀರಂತೆ. ನಿಮ್ಮ ಅಧಿಕಾರಿ ವರ್ಗಗಳೇ ಹೇಳ್ತಾ ಇದ್ದಾರೆ ಸರ್ 20 ಲಕ್ಷ ರಿಲೀಸ್ ಮಾಡಿ ಅಂತ ಕುತ್ತಿಗೆ ಮೇಲೆ ಕೂತಿದ್ದಾರೆ. ನಮಗೆ ಈ ಥರ ದುಡ್ಡನ್ನ ತಿನ್ನಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಜಿಲ್ಲಾಡಳಿತ ಅಂತ ಅವರೇ ಹೇಳ್ತಾ ಇದ್ದಾರೆ. ನಾವಲ್ಲ ಸ್ವಾಮಿ, ನಿಮ್ಮ ಅಧಿಕಾರಿ ವರ್ಗಗಳು ಹೇಳ್ತಾ ಇರೋದು. ಈ ಅಧಿಕಾರಿ ವರ್ಗಗಳಿಗೆ ಕಂಪ್ಲೇಂಟ್ ಬಂದ್ಮೇಲೆ ನಾವು ಬಂದು ನಿಂತ್ಕೊಂಡಿರೋದು, ಇದೇ ನಡೀತಾ ಇದೆ, ಯಾವ ವ್ಯವಸ್ಥೆಗೆ ತಲುಪ್ತಾ ಇದೀವಿ ನಾವು ಅಂದ್ಬಿಟ್ಟು. ಮಾನ್ಯ ಜಿಲ್ಲಾಧಿಕಾರಿಗಳು ಆಧಿಕಾರಿಗಳು 2020 ಅಭಿರಾಮ್ ಅವ್ರು ಏನು ಇದ್ದಾಗಂತ ಏನೋ ಹೈಕೋರ್ಟಿಂದ ಆದೇಶ ಬಂದಿದೆ, ಇದನ್ನೆಲ್ಲ ತೆರವು ಮಾಡೋಂಥದ್ದು, ಆ ಕಾಪಿನೂ ತಮಗೆ ತಲುಪಿಸ್ತೀವಿ. ನೀವು ಅದನ್ನ ಇಟ್ಕೊಂಡು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಪಾರ್ಟಿ ಇನ್ ಪರ್ಸನ್ ಆಗ್ಬಿಟ್ಟು ನೀವು ಬಹುಶಃ ಮುಂದಿನ ಆ ಕೇಸಲ್ಲಿ ನೀವು ಆಗ್ತೀರಿ. ಏನಕಂದ್ರೆ ಇದು ಘನ ನ್ಯಾಯಾಲಯದ ಏನು ಆದೇಶ ಏನಿದೆ ಉಲ್ಲಂಘನೆ ಮಾಡ್ದಂಗಿದ್ದು ಜಿಲ್ಲಾಡಳಿತ ಆಲ್ರೆಡಿ ಡಿಕ್ಲೇರ್ ಆಗಿದೆ ಹೈಕೋರ್ಟಿಂದ. ತೆಗೀರಿ, ನೀವು ತೆಗಿತಾ ಇಲ್ಲ ಯಾಕೆ? ಏನು ಸಮಸ್ಯೆ? ನೀವು ಸ್ಥಳೀಯ ಶಾಸಕರುಗಳು ಮೂಡ ಏನು ಇದ್ರಲ್ಲಿ ಯಾಕೆ ತೆಗಿತಾ ಇಲ್ಲ ನೀವು? ಏನಕ್ಕೆ ಅಂದರೆ ಬಹುಶಃ ಇವತ್ತು ಮೈಸೂರಿನ ಮಹಾನಗರ ಪಾಲಿಕೆ, ಮೂಡ, ಜಿಲ್ಲಾಡಳಿತ ಈ ಲ್ಯಾಂಡ್ ಮಾಫಿಯಾದಲ್ಲಿ ಇನ್ವಾಲ್ವ್ ಆಗಿದೆ. ನಿಮಗೆ ಹೇಳಿಲ್ವೇ, ಜನರ ಸಮಸ್ಯೆ, ನಮ್ಮ ಪ್ರಾದೇಶಿಕ ಅಸ್ಮಿತೆ ಅಥವಾ ಪರಿಸರ ಸಂರಕ್ಷಣೆ ಮೇಲೆ ಯಾವುದೇ ರೀತಿ ಕಿಂಚತ್ತು ಕವಡೆಯಷ್ಟು ನಿಮಗೇನು ಗಮನ ಇಲ್ಲ. ನಿಮಗೆ ನಿಮ್ಮ ಅವಧಿಯಲ್ಲಿ ಬಂದು ಇದನ್ನೇನೇನು ಲೂಟಿ ಮಾಡ್ಬೋದು, ನೀವು ಬಿಲ್ಡರ್ಗಳ ಜೊತೆ, ಲ್ಯಾಂಡ್ ಮಾಫಿಯಾವ್ರ ಜೊತೆ, ರಿಯಲ್ ಎಸ್ಟೇಟ್ ಮಾಫಿಯಾ ಜೊತೆ ನಿಂತ್ಕೊಂಡು ಕೈ ಜೋಡಿಸಿರೋದಕ್ಕೆ ಇವತ್ತು ನಮ್ಮ ಪರಿಸರ ಈ ಹಾದಿಗೆ ತಲುಪ್ತಾ ಇದೆ. ಅದ್ರ ಜೊತೆಗೆ ಇದ್ರ ಮೇಲೂ ನೀವು ಕೊಳ್ಳೆ ಹೊಡಿಬೇಕು ನಿಂತಿದ್ದೀರಾ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನು ಇದೆಯಾ ಅಂದ್ಬಿಟ್ಟು ನಾನು ಸಂಪೂರ್ಣ ಜಿಲ್ಲಾಡಳಿತ ಕೇಳ್ತೀನಿ. ಅದು ಜಿಲ್ಲಾಧಿಕಾರಿಗಳ ಕಚೇರಿಗಳೇ ಇರಲಿ, ಮೂಡಾ ಆಯುಕ್ತ ಕಚೇರಿ ಇರಲಿ, ಕಾರ್ಪೊರೇಷನ್ ಇರಲಿ, ಸ್ಥಳೀಯ ಶಾಸಕರೇ ಇರಲಿ, ಸ್ಥಳೀಯ ಜನಪ್ರತಿನಿಧಿಗಳೇ ಇರಲಿ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ದಿದ್ರೆ ಮಹಾರಾಜರು ಏನು ಕಟ್ಟಿದ್ರು ದಯವಿಟ್ಟು ಅದನ್ನು ಉಳ್ಸಂತ ಮಾಡಲಿ. ಇದ್ರ ಜೊತೆಗೆ ಏನು ಹೊಸ ಆಯ್ಕೆ ಆಗಿದ್ರ ಮಹಾಪ್ರಭುಗಳೇ, ಮಹಾರಾಜರು, ಸಂಸದರೇ, ಇದು ತಮ್ಮ ಪೂರ್ವಜರು ನಿರ್ಮಿಸಿದಂಥ ಒಂದು, ನಮ್ಮ ಸಾರ್ವಜನಿಕರು ನಿರ್ಮಿಸಿದಂಥ ಒಂದು ಕೆರೆ, ಇದು ಉಳ್ಸೋಕ್ಕೆ ಬಹುಶಃ ಏನೋ ದೇವರ ಇಚ್ಛೆನೋ ನೀವೇ MP ಆಗಿ ಬಂದಿದ್ದೀರ ಇವತ್ತು ನಮ್ಮ ಸಂಸದರಾಗಿ. ಇದಕ್ಕೆ ಬೇಕಾದಂಥ ಅಗತ್ಯ ದಾಖಲೆಗಳು, ಆಧಾರಗಳೇನು, ಆದೇಶಗಳೇನಿತ್ತು ಎಲ್ಲ ನಿಮಗೆ ತಲುಪಿಸ್ತೀವಿ. ಸಂಸದರು ಕೇಳ್ತಾ ಇದೀನಿ, ತಲುಪಿಸ್ತೀನಿ ಸರ್, ದಯವಿಟ್ಟು ಬನ್ನಿ ನಮ್ಮ ಜೊತೆ ಕೈ ಜೋಡಿಸಿ. ಇದೊಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇದ್ರ ಜೊತೆಗೆ ಪರಿಸರ ಸಂರಕ್ಷಣೆ ಯಾರ್ಯಾರು ಇದ್ದೀರ ನಮ್ಮ ಮೈಸೂರಲ್ಲಿ ಅವರು ಎಲ್ಲ ಕರೆ ಮಾಡ್ತಾ ಇದ್ದಾರೆ, ಸರ್ ನಾವು ನಿಮ್ಮ ಕೈ ಜೋಡಿಸ್ತೀವಿ. ಈ ಹೋರಾಟ ಏನಿದೆ ಇದು ಬಹುಶಃ ಇದು ನಿಲ್ಲಬೇಕು. ಇದು ನಿಲ್ಲರ ಜೊತೆಗೆ ನಮ್ಮ ಮುಖ್ಯವಾಗಿ ದುಡ್ಡು ಇವತ್ತಿರುತ್ತೆ, ಹೊಟ್ಟೋಗುತ್ತೆ. ಒಂದು ಶಾಶ್ವತವಾದ ಪರಿಹಾರ ನಮ್ಮ ಕುಕ್ಕರಹಳ್ಳಿ ಕೆರೆಗೆ ಬೇಕು ಅಂತ ಕೇಳ್ತಿದ್ದಾರೆ. ನಾನು ಸದ್ಯದಲ್ಲೇ ಮಾನ್ಯ MP ಅವ್ರನ್ನು, ನಮ್ಮ ಯದುವೀರವ್ರನ್ನು ಭೇಟಿಯಾಗಿದ್ದಕ್ಕೆ ಸಂಬಂಧಪಟ್ಟ ದಾಖಲಾತಿ ಕೊಟ್ಟು ಅವ್ರನ್ನೂ ಮಾಧ್ಯಮದ ಮೂಲಕ ಕೈ ಜೋಡಿಸ್ಕೊಂಡು ಇಲ್ಲೇ ಕೇಳ್ತಾ ಇದೀವಿ ಅನ್ಕ ನಮ್ಗೆ ಸಿಕ್ಕಾದ್ಮೇಲೂ ಬಹುಶಃ ಆಫೀಸಲ್ಲಿ ಮಾಡಿದ್ರೆ ನೋಡ್ತಿದೀವಿ ನಾವು. ಆದಷ್ಟು ಬೇಕಾ ಕೈ ಜೋಡಿಸಿ. ಇದು ನಮ್ಮ ಹೋರಾಟ ಏನಿದೆ ಕುಕ್ಕರಹಳ್ಳಿ ಕೆರೆ ಸಂರಕ್ಷಣೆ ಹೋರಾಟ, ಇದನ್ನ ನಾವು ಪೂರ್ಣೆಯ ನಾಲೆಯಿಂದ ನೀರು ತರೋವರೆಗೂ ಬಿಡಲ್ಲ. ಬಹುಶಃ ಸರ್ಕಾರದಿಂದ ಆಗಿಲ್ಲ ಅಂದ್ರೆ ಮಾನ್ಯ ಸಿದ್ದರಾಮಯ್ಯನವರೇ ಕೇಳ್ಕೊಳ್ಳಿ, ಜಿಲ್ಲಾ ಉಸ್ತುವಾರಿಗಳೇ ಮಹದೇವಪ್ಪನವ್ರು ಕೇಳ್ಕೊಳ್ಳಿ, ನಿಮ್ಮ ಕೈಲಿ ಇದಾಗಲಿಲ್ಲ ಅಂದ್ರೆ ನಾವು ಪಕ್ಷದ ವತಿಯಿಂದ ರೋಡಲ್ಲಿ ಭಿಕ್ಷೆ ಎತ್ತೀರಿ, ಭಿಕ್ಷೆ ಎತ್ತಿ ನಿಮ್ಗೆ ನಾಚಿಕೆ ಮಾನೆ ಮರಿಲ್ಲ ಸರ್ಕಾರದಿಂದ ಅಂತ ಅಂದ್ಬಿಟ್ಟು ಸರ್ಕಾರ ಹೆಸರು ನಾವು ಭಿಕ್ಷೆ ಎತ್ಬಿಟ್ಟು ಈ ಕೆರೆ ಏನಿದೆ ಪೂರ್ಣೆಯ ನಾಲೆಯಿಂದ ನಾವು ರೆಡಿ ಮಾಡ್ಕೊಂಡ್ ಬರ್ತೀವಿ. ಅದಕ್ಕೇನಾದ್ರೂ ಇದ್ರ ಮಧ್ಯ ನಮಗೇನೋ ಸಾವು ನೋವು ಇನ್ನೊಂದು ಅಡಚಣೆ ಉಂಟಾದ್ರೆ ಬಹುಶಃ ಸರ್ಕಾರಗಳಿನ ಅಧಿಕಾರಿ ವರ್ಗನ ನೇರವಾಗಿ ನಾನು ಆರೋಪ ಮಾಡ್ತಾ ಇದ್ದೀನಿ ಸರ್. ಹೊಣೆ ಅವರೇ ಹೊಣೆ.
Yes sir, thank you. ಒಂದು ಕಾಲದಲ್ಲಿ ಮಹಾರಾಜರು ಕಟ್ಟಿದಂತಹ ಕೆರೆ, ನಮ್ಮ ವಿಶ್ವಕವಿ ಕುವೆಂಪು ಅವರವರ ಕಾವ್ಯಗಳಿಗೆ ಸ್ಫೂರ್ತಿಯಾದಂತಹ ಕೆರೆ ಇವತ್ತು ಭ್ರಷ್ಟ ಅಧಿಕಾರಿಗಳ ಜೇಬು ತುಂಬಿಸುವಂತಹ ಕೆಲಸ ಮಾಡ್ತಾ ಇದೆಯಾ ಅನ್ನುವ ಪ್ರಶ್ನೆ. ಒಂದು DPR ತಯಾರಿಸಲಿಕ್ಕೋಸ್ಕರ ಇಷ್ಟೊಂದು ದೊಡ್ಡ ಮೊತ್ತವನ್ನು ಇವರು ವ್ಯಯಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೆರೆ ಅಭಿವೃದ್ಧಿಗೆ ಇನ್ನೆಷ್ಟು ದೊಡ್ಡ ಮೊತ್ತ ಬೇಕಾಗ್ಬೋದು. ಎಲ್ಲೋ ಇಲ್ಲಿ ಒಂದು ಕಡೆ ಅಕ್ರಮ ನಡೀತಾ ಇದೆ. ಯಾವುದೋ ಒಂದು ಏನೋ ನಿವೃತ್ತ IAS ಆಫೀಸರ್ಗಳು ಕಟ್ಕೊಂಡಂತಹ ಸಂಸ್ಥೆಗೆ ಇಲ್ಲಿನ IAS office ಅಧಿಕಾರಿಗಳು ಸಹಾಯ ಮಾಡ್ತಾ ಇದ್ದಾರಾ ಅನ್ನುವಂತಹ ಗಂಭೀರ ಆರೋಪಗಳು ಕೂಡ ಕೇಳಿಬರ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಅಂದರೆ ನಾಳೆ ನಾಳಿದ್ರಲ್ಲಷ್ಟೇ ಕಂಪ್ಲೇಂಟ್ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳನ್ನು ಕೂಡ ನಾನು ಪ್ರತಿಕ್ರಿಯೆಯನ್ನು ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀನಿ. ಒಟ್ಟಾರೆಯಾಗಿ ಕೆರೆ ಉಳಿಬೇಕು, ಮೈಸೂರಿನ ಪರಂಪರೆ, ಒಂದು ಪಾರಂಪರಿಕ ಕೆರೆ ಉಳಿಬೇಕು, ಪೂರ್ಣಯ್ಯ ನಾಲೆ ಉಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಚಿಂತಕರು, ಪ್ರಗತಿಪರರು ಹೋರಾಟ ಮಾಡ್ತಾ ಇದ್ದಾರೆ. ಈ ಹೋರಾಟದ ಬಗ್ಗೆ ಪ್ರತಿ ಮಾಹಿತಿಯನ್ನು ಕೂಡ ಇಂಡಿಯನ್ ಟಿವಿ ನೀಡ್ತಾ ಹೋಗುತ್ತೆ. ನಾನು ಅದಕ್ಕೆ ಸಂಬಂಧಪಟ್ಟ ಎಲ್ಲ ವಿವರಗಳನ್ನು ಕೂಡ ತಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕೆಂಡಗಣ್ಣ G B Sargur, Indian TV Mysuru.